ಶ್ರೀರಾಮಕೃಷ್ಣರು ತನ್ನ ಬಾಲಗೋಪಾಲನು ಬೇರೆ ಬೇರೆಯೇನಲ್ಲ ಎಂಬುದರ ಸಾಕ್ಷಾತ್ಕಾರವಾದ ಕೆಲಕಾಲದ ಮೇಲೆ ಒಮ್ಮೆ ಬ್ರಾಹ್ಮಣಿ ದಕ್ಷಿಣೇಶ್ವರಕ್ಕೆ ಬಂದಳು. ಶ್ರೀರಾಮಕೃಷ್ಣರ ದರ್ಶನ ಪಡೆದು ಶಾರದಾದೇವಿಯವರಿದ್ದ ನಹಬತ್ಖಾನೆಗೆ ಹೋಗಿ ಜಪ ಮಾಡಲು ಕುಳಿತಳು. ಅವಳು ಜಪವನ್ನು ಮುಗಿಸಿ ಏಳುವ ಹೊತ್ತಿಗೆ ಪಂಚವಟಿಯ ಕಡೆಯಿಂದ ಅಲ್ಲಿಗೆ ಬಂದ ಶ್ರೀರಾಮಕೃಷ್ಣರು ಅವಳಿಗೆಂದರು, ಅದೇಕೆ ಈಗ ಅಷ್ಟೊಂದು ಜಪ ಮಾಡುತ್ತೀಯ? ನಿನಗೆ ದೊರೆಯಬೇಕಾದದ್ದ ಫಲ ದೊರಕಿದೆಯಲ್ಲ. ಅವಳಿಗಾಗಲೇ ಫಲ ದೊರಕಿರುತ್ತೆ, ಅದು ಇವ್ರಿಗೆ ಗೊತ್ತಾಗುತ್ತೆ. ಆದರೆ ಅವಳು ಅದನ್ನು ಅವಳಿಗೆ ಗೊತ್ತಿರಲ್ಲ. ಗೋಪಾಲೇಮ್ಮ ಆಶ್ಚರ್ಯದಿಂದ, ಏನು, ನಾನಿನ್ನು ಜಪ ಮಾಡುವುದೇ ಬೇಡವೇ? ನನಗೆ ಎಲ್ಲವೂ ಪ್ರಾಪ್ತಿಯಾಗಿದೆ ಎನ್ನುತ್ತೀಯಾ? ಶ್ರೀರಾಮಕೃಷ್ಣರು, ಹೌದು, ನಿನಗೆಲ್ಲವೂ ಪ್ರಾಪ್ತವಾಗಿದೆ. ಅವಳಿಗೆ ನಂಬಿಕೆಯುಂಟಾಗಲಿಲ್ಲ. ಮತ್ತೆರಡು ಬಾರಿ ಅದೇ ಪ್ರಶ್ನೆಯನ್ನು ಹಾಕಿದಳು. ಆಗ ಶ್ರೀರಾಮಕೃಷ್ಣರು ಅವಳಿಗೆ ಸ್ಪಷ್ಟವಾಗಿ ಈ ರೀತಿ ನುಡಿದರು, ಹೌದು, ನೀನು ನಿನಗಾಗಿ ಜಪ ಮಾಡುವುದನ್ನೆಲ್ಲ ಮುಗಿಸಿದ್ದೀಯ. ಆದರೆ ತಮ್ಮನ್ನು ತೋರಿಸಿಕೊಳ್ಳುತ್ತಾ ಇದರ ಮಂಗಳಕ್ಕಾಗಿ ಬೇಕಾದರೆ ನೀನು ಜಪಧ್ಯಾನಗಳನ್ನು ಮುಂದುವರಿಸಿಕೊಂಡು ಹೋಗಬಹುದು. ಗೋಪಾಲೇಮ್ಮ, ಹೌದು, ಹಾಗಾದರೆ ಇನ್ನ ಮೇಲೆ ನಾನು ಮಾಡುವುದೆಲ್ಲವೂ ನಿನಗಾಗಿ, ನಿನಗಾಗಿ, ನಿನಗಾಗಿ. ಅಂದರೆ ಅವಳಿಗೆ ಅವಾಗ ಗೊತ್ತಾಗುತ್ತೆ, ಓಹೋ, ನಂದೆಲ್ಲ ಆಗೈತೆ, ನಿನಗಾಗಿನೇ ನಾನು ಮಾಡಬೇಕು ಮಾಡಬೇಕು ಅಂತಂದು ಅಂದ್ಕೊಂಡಿರ್ತಾಳೆ.